ಇನ್ನೊಂದು ಇಲಿಕಿವಿ. ಇಲಿಕಿವಿ ನೋಡಿದವರಿದ್ದೀರಾ ಯಾರಾದರೂ? ಗಿಡ ಗೊತ್ತುಂಟಲ್ಲ? ಇಲಿಕಿವಿ ಗಿಡ ಎಲ್ಲ ತರಕಾರಿ ನಡುವಲ್ಲಿ ಕಾಮನ್ನು, ಹಾಗೂ ಅಂಗಳದಲ್ಲಿ ಹೂವಿನ ಗಿಡದ ಸೈಡಲ್ಲೆಲ್ಲ ಇರುತ್ತೆ. ಈಗ ಇದನ್ನು ಯೂಸ್ ಮಾಡೋದು ಬಹಳ ಕಡಿಮೆ. ಈ ಇಲಿಕಿವಿಯ ಒಂದು ವಿಶೇಷ ಅಂತ ಹೇಳಿದ್ರೆ, ಹೂ ಬರುವ ಮೊದಲು ಒಳ್ಳೆ ಗಿಡವನ್ನು ನೀವು ತೆಗೆದು ಬೇರು ಸಹಿತ ತೆಗಿಬೇಕು. ನಿಮ್ಮಲ್ಲಿ ಬೇಕಷ್ಟು ಇದೆ ಅಂತೇಳಿ ಎಲ್ಲ ಒಮ್ಮೆ ತೆಗಿ ಒಂದೊಂದು ಕಡೆ ಒಂದೊಂದು ಗಿಡವನ್ನು ಇಡಿ, ನೆಕ್ಸ್ಟ್ ಮುಂದೆ ಅದು ಬೀಜಾಗಿ ಪ್ರಸಾರ ಆಗಲಿಕ್ಕೆ. ಸಮೂಲ ತಗೊಂಡು ಚೆಂದ ವಾಶ್ ಮಾಡಿ ನೀವು ತಿಮರೆ ಚಟ್ನಿ ಹೇಗೆ ಮಾಡ್ತೀರ ಹಾಗೆ ಬಾಡಿಸಿ, ಬೇರು ಸಮೇತ ಹಾಗೆ ಬಾಡಿಸಿ ಚಟ್ನಿ ಮಾಡಿ ಊಟ ಮಾಡಿದಲ್ಲಿ ಊಟ ಬಹಳ ರುಚಿಯಾಗುತ್ತೆ, ತಿಮರೆ ಚಟ್ನಿಗಿಂತಲೂ ರುಚಿಯಾಗುತ್ತೆ. ಆಮೇಲೆ ಹೊಟ್ಟೆ ಹುಳ ಬರೋದಿಲ್ಲ, ಹೊಟ್ಟೆ ಹುಳ ನಾಶ. ಇದು ಯಾವಾಗಲೂ ವಾರಕ್ಕೊಮ್ಮೆ ತಗೋತಿದ್ರೆ ನಿಮಗೆ ಹೊಟ್ಟೆ ಹುಳದ ಪ್ರಾಬ್ಲಮೇ ಇಲ್ಲ, ಚಿಕ್ಕ ಮಕ್ಕಳಿಗೂ ಅಷ್ಟೇ ದೊಡ್ಡವರಿಗೂ ಅಷ್ಟೇ. ಬಹಳ ಒಳ್ಳೆ ತರಕಾರಿ. ಯಾ ಏನು ತರದಿದ್ದರೆ ನೀವು ಪೇಟೆಗೆ ಹೋಗಿ ತರಬೇಕಂತಿಲ್ಲ, ಮನೆಯದೇ ಅದನ್ನು ಮಾಡಿ ತಗೊಳ್ಬೋದು. ಸೊ ಇದು ಗೊತ್ತಾಯ್ತು, ಇಲ್ಲಿ ನಾವು ತಿರುಗುವ ಸಿಗ್ಬೋದು, ಮತ್ತು ಕೇಳಿ, ಇಲ್ಲೇ ಬೇಲೆ ಎಲ್ಲ ಕಡೆ ಇರುತ್ತೆ. ಇನ್ನೊಂದು ಭದ್ರಮುಷ್ಟಿ, ಅದೊಂದು ಕಳೆ ಗಿಡ. ಆವಾಗ ಸೆಕ್ರೆಟರಿ ಹೇಳಿದಾಗೆ ಅದು ಕಳೆ ಗಿಡ ಅಂತ ಅದನ್ನೆಲ್ಲ ನಾಶ ಮಾಡೋದು ಹೇಗೆ ನೋಡ್ತಾರೆ. ನಿಜವಾಗಿ ಮನೆ ಅಂಗಳದಲ್ಲಿ ನಿಜವಾಗಿ ಬೇಕು. ಈಗ ಲೈಟ್ ಜ್ವರ ಬಂತು ಅಥವಾ ಮೈಕೈ ನೋವು ಬಂತು, ಆಗ ನೀವು ಈ ಭದ್ರಮುಷ್ಟಿ, ಅದೊಂದು ಹುಲ್ಲು, ಅದರಲ್ಲಿ ಗಡ್ಡೆ ಇರುತ್ತೆ, ಗಡ್ಡೆ ಬಹಳ ಪರಿಮಳ ಇರುತ್ತೆ. ಆ ಗಡ್ಡೆ ಒಂದು ಹತ್ತೆರಡು ತಂದು, ಬಹಳ ಚಿಕ್ಕ ಗಡ್ಡೆ, ಕಡಲೆ ಹಾಗೆ ಇರುತ್ತೆ, ಚಚ್ಚಿ ಬಿಟ್ಟು ಒಳ್ಳೆ ಮೆಣಸು ಒಂದು ಅರ್ಧ ಚಮಚ ಹಾಕಿಬಿಟ್ಟು ಕಷಾಯ ಮಾಡಿ ಕುಡಿದ್ರೆ ಮೈಕೈ ನೋವು ಜ್ವರ ಎಲ್ಲ ಹೋಗುತ್ತೆ. ಬಹಳ ಒಳ್ಳೆಯ ಔಷಧಿ. ಅದೇ ಗಂಟು ನೋವಿಗೆ ಕೂಡ ಬಹಳ ಒಳ್ಳೆಯದು. ಗಂಟು ನೋವಿಗಾದರೆ ಭದ್ರಮುಷ್ಟಿ ಒಟ್ಟಿಗೆ ಅಮೃತ ಬಳ್ಳಿ ಒಂದು ಸಣ್ಣ ತುಂಡು ಸೇರಿಸಿದರೆ ಗಂಟು ನೋವು ಕೂಡ ಒಳ್ಳೆಯದಾಗುತ್ತೆ. ಇನ್ನೊಂದು ಸಹದೇವಿ. ಸಹದೇವಿ ಎಲ್ಲ ಕಡೆ ಇದೆ. ಇಲಿಕಿವಿ ಸಹದೇವಿ ಸಾಮಾನ್ಯ ಹೂ ಒಂದೇ ರೀತಿ ಇರುತ್ತೆ, ಸಹದೇವಿ ಗಿಡ ಆಗುತ್ತೆ. ಇಲಿಕಿವಿ ಸಣ್ಣ ಇದು ತುಂಬ ಎಲೆ ಬರೋದಿಲ್ಲ, ಇದು ಸ್ವಲ್ಪ ಉದ್ದ ಗಿಡ ಆಗುತ್ತೆ.
ಸರ್, ಅದು ಪ್ರಮಾಣ ಎಷ್ಟು ಅಂತ ಹೇಳಿ?
ಯಾವುದು?
ಅಮೃತ ಬಳ್ಳಿ ಅಥವಾ ಇದರ.
ಆ ಅಮೃತ ಬಳ್ಳಿ ನೀವು ಒಂದು ಕಿರುಬೆಲ್ಲಷ್ಟು ಉದ್ದದ ಒಂದು ತುಂಡು, ಆಮೇಲೆ ಭದ್ರಮುಷ್ಟಿ ಒಂದು ಹತ್ತೆರಡು ಗಡ್ಡೆ ಗುದ್ದಿ ಹಾಕಿ ಕಷಾಯ ಮಾಡಿ ತಗೊಳ್ಳುವಂಥದ್ದು. ನಾಲ್ಕನೇ ಒಂದು ಪ್ರಮಾಣ, ಸಾಮಾನ್ಯವಾಗಿ ನಾಲ್ಕನೇ ಒಂದು. ಸಹದೇವಿ ಗಿಡ ಎಷ್ಟು ಒಳ್ಳೆಯ ಮದ್ದು ಅಂತ ಹೇಳಿದರೆ, ಒಂದು ಸಾಮಾನ್ಯವಾಗಿ ಎಣ್ಣೆ ಕಾಯಿ, ತಲೆಗೆ ಎಣ್ಣೆ ಕಾಯಿಸೋರಿಗೆ ಹಳ್ಳಿಯವರಿಗೆ ಗೊತ್ತಿರುತ್ತೆ, ತಲೆ ಕೂದಲು ಉದ್ದ ಬರುತ್ತೆ, ಚೆನ್ನಾಗಿ ಬೆಳೀತದೆ ಅಂತೇಳಿ. ಅಲ್ಲದೆ ಬಿಳಿ ಮುಟ್ಟು ಅಂತ ಹೇಳುವಂಥ ಮುಟ್ಟಿನ ಸಮಸ್ಯೆಯಲ್ಲಿ ಬಿಳಿ ಮುಟ್ಟು ಅಂತ ಇರುತ್ತೆ. ಸೊ ಬಿಳಿ ಮುಟ್ಟಿಗೆ ಸಹದೇವಿ ಗಿಡ ಸಮೂಲ ಕಷಾಯ ಮಾಡಿ ಒಂದು ವಾರ ತಗೊಂಡ್ರೆ ಆ ಬಿಳಿ ಸ್ರಾವ ಅನ್ನೋದು ಕಂಪ್ಲೀಟ್ ಗುಣ ಆಗುತ್ತೆ. ಅಂಗಳದಲ್ಲಿರುವಂಥ ಒಳ್ಳೆ ಮದ್ದು. ಇನ್ನೊಂದು ಗಿಡ ಕೊತ್ತಂಬರಿ. ಗಿಡ ಕೊತ್ತಂಬರಿ ಅಂತೇಳಿ ನಿಮಗೆಲ್ಲ ಇದೆ. ಕೊತ್ತಂಬರಿ ಹಾಗೆ ಇರುತ್ತೆ, ನೀವು ಗಿಡ ಅದು ಗಿಡ ಪರ್ಪಟ ಅಂತ ಹೇಳ್ತಾರೆ, ಗಿಡ ಪರ್ಪಟ ಅಂತ ಹೇಳ್ತಾರೆ. ಸೊ ಜ್ವರ ಬಂದರೆ ವೈರಲ್ ಜ್ವರಕ್ಕೆ ಬರೀ ಸಿಂಗಲ್ ಡ್ರಗ್ಗು ಒಂದು ಐದಾರು ಗಿಡವನ್ನು ಕಿತ್ತು ಚೆಂದ ತೊಳೆದು ಸ್ವಲ್ಪ ಚೆಚ್ಚಿ ಒಂದು ನಾಲ್ಕೈದು ಒಳ್ಳೆ ಮೆಣಸು ಹಾಕಿ ಕಷಾಯ ಮಾಡಿ ಕುಡಿದ್ರೆ ವೈರಲ್ ಜ್ವರಕ್ಕೆಲ್ಲ ಭಾರಿ ಒಳ್ಳೆಯದಾಗುತ್ತೆ. ತಕ್ಷಣ ಸ್ಟಾರ್ಟ್ ಆದ ಕೂಡಲೇ ತೊಗೊಳ್ಬೇಕು, ಎರಡು ಮೂರು ದಿವಸ ತೊಗೊಳ್ಬೋದು, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಅದು ಎಲ್ಲದಕ್ಕೂ ಪಥ್ಯ ಒಂದಿದೆ, ಅದು ಲಾಸ್ಟಿಗೆ ಹೇಳಿಬಿಡ್ತೇನೆ. ಜನರಲ್ ಆಗಿ ನಾನು ಪಥ್ಯವನ್ನು ಹೇಳ್ತೇನೆ. ಬರೀ ನೀವು ಇದು ತಗೊಂಡು ಮತ್ತೆ ಬೇರೆ ಎಲ್ಲ ತಿಂದರೆ ಆಗುವುದಿಲ್ಲ, ಅದೇ ಹೇಳ್ತೇನೆ. ಪಥ್ಯ, ಈ ಕಾಯಿಲೆಗೊಂದು ಪಥ್ಯ ಅಂತ ಒಂದು ಸಪ್ರೇಟ್ ಇದೆ. ಇನ್ನೊಂದು ಕಡಿರೆ ಗಿಡ, ಕುರುಂತೋಟಿ ಅಂತ ಹೇಳ್ತಾರೆ, ಬಲ ಅಂತ ಹೇಳ್ತಾರೆ, ಹಳದಿ ಹೂವಾಗತ್ತೆ. ಬೆನ್ನು ನೋವು ಅಥವಾ ಗಂಟು ನೋವುಗಳು ಅಥವಾ ಎಲ್ಲೇ ನೋವುಗಳಿದ್ದಲ್ಲಿ ನೀವು ಈ ಗಿಡದ ಬೇರು, ಒಂದು ನಾಲ್ಕೈದು ಗಿಡದ ಬೇರು ಒಟ್ಟಿಗೆ ಒಂದು ಎರಡು ಚಮಚ ಜೀರಿಗೆಯನ್ನು ಗುದ್ದಿ ಅದಕ್ಕೆ ಸ್ವಲ್ಪ ಹಾಲಾಕಿ ಕಷಾಯ ಮಾಡಿ ಕುಡಿದ್ರೆ ಗಂಟು ನೋವುಗಳು ಕಡಿಮೆ ಆಗುತ್ತೆ. ಮಧುನಾಶಿನಿ, ಇವತ್ತು ಶುಗರ್ ಪೇಷಂಟ್ ಬಹಳಷ್ಟು ಜನ ಇದ್ದಾರೆ. ಇದು ಬಳ್ಳಿ ಕ್ರೀಪರ್, ಗೊತ್ತೇ ಆಗುವುದಿಲ್ಲ, ಎಲ್ಲ ಕಡೆ ಇರುತ್ತೆ. ನಾವು ಸಾಮಾನ್ಯ ಏರಿ ನೋಡೋ ಗುಡ್ಡ ಸ್ವಲ್ಪ ಬಯಲು, ಗುಡ್ಡ ಪೊದರು ಇರುವಲ್ಲಿ ಜಾಸ್ತಿ ಇರುತ್ತೆ, ದಟ್ಟ ಕಾಡಿನಲ್ಲಿ ಇರುವುದಿಲ್ಲ. ಸಣ್ಣ ಎಲೆ, ಇದು ಗೊತ್ತಾಗೋದು ಹೇಗೆ ಅಂತ ಹೇಳಿದ್ರೆ, ನೀವು ಎಲೆಯನ್ನು ಜಗದು ತಿಂದು ಬೆಲ್ಲ ಹಾಕಿದರೆ ನಿಮಗೆ ಚಪ್ಪೆ ಕಾಣುತ್ತೆ, ಸ್ವೀಟ್ ಗೊತ್ತಾಗೋದಿಲ್ಲ, ಅದಕ್ಕೆ ಮಧುನಾಶಿನಿ ಅಂತ. ಅದಕ್ಕೆ ಕೆಲವರು ಹೇಳ್ತಾರೆ ಏನಂತ ಹೇಳಿದರೆ, ಅದು ಹಾಗೇನಿಲ್ಲ, ಶುಗರಿಗೆ ಆಗೋದಿಲ್ಲ, ಅದು ಅದರಲ್ಲಿರುವಂಥ ಒಂದು ರಸ ಅದು ರುಚಿಯನ್ನು ತೆಗೀತದೆ ಅಷ್ಟೇ ಅಂತ. ಇಲ್ಲ, ನೂರಕ್ಕೆ ನೂರು ಅದು ಹೇಳುವಂಥದ್ದೆಲ್ಲ ಸುಳ್ಳು. ಹಂಡ್ರೆಡ್ ಪರ್ಸೆಂಟ್ ಮಧುನಾಶಿನಿ ಶುಗರಿಗೆ ಆಗುತ್ತೆ. ನಾನು ಬಹಳಷ್ಟು ಜನರಿಗೆ ಗಿಡ ಮಾಡಿಕೊಟ್ಟು ಅವರು ಈಗ ಮಾತ್ರೆ ಇಲ್ಲದೆ ಆ ಸೊಪ್ಪನ್ನು ತಿಂದ್ಕೊಂಡು ಆರಾಮಾಗಿದ್ದಾರೆ. ಇದು ಒಣಗಿದ್ದು ಆಗೋದಿಲ್ಲ, ನಿಮ್ಗೆ ಪೌಡ್ರ್ ಮಾರ್ಕೆಟಲ್ಲಿ ಸಿಗತ್ತೆ. ಇದಕ್ಕೊಂದು ಕ್ರಮ ಇದೆ ತಗೊಳ್ಳಿಕ್ಕೆ. ದಿನ ಬೆಳಿಗ್ಗೆ ಹಲ್ಲುಜ್ಜಿದ ತಕ್ಷಣ ಎಂಟರಿಂದ ಹತ್ತು ಮಧುನಾಶಿನಿ ಎಲೆಯನ್ನು ಬಾಯಿಗೆ ಹಾಕ್ಕೊಂಡು ಚೆಂದ ಅಗಿತಾ ಒಂದು ಅರ್ಧ ಕಿಲೋಮೀಟರ್ ವಾಕ್ ಹೋಗಬೇಕು. ವಾಕ್ ಹೋಗಿ ಬಂದು ಅರ್ಧ ಗ್ಲಾಸು ಕಣ್ಣ ಟೀ ಕುಡಿಬೇಕು. ಅರ್ಧ ಗ್ಲಾಸು ಕಣ್ಣ ಟೀ ಕುಡಿಬೇಕು. ಇದು ಬೆಳೆಸ್ಲಿಕ್ಕೆ ಭಾಳ ಈಸಿ. ನೀವು ಮರಕ್ಕೆ ಹಬ್ಬಿಸಿದರೆ ಬಹುಶಃ ಮೇಲೆ ಹೋಗಿ ಸೊಪ್ಪು ಸಿಗುತ್ತೆ, ಕೈಗೆ ಸಿಗುವುದಿಲ್ಲ. ನೀವು ಮಲ್ಲಿಗೆ ಚಪ್ಪರ ಹಾಕಿದಾಗೆ ಒಂದು ಸಣ್ಣದು ಕೈಗೆ ಎಟುವ ಹಾಗೆ ಅಂಗಳದಲ್ಲಿ ಬಿಸಿಲಿರೋ ಜಾಗದಲ್ಲಿ ಚಪ್ಪರ ಹಾಕಿ ನೆಡಬೇಕು. ಅದು ಅಲ್ಲೇ ಸ್ಪ್ರೆಡ್ ಆಗ್ತಾ ಇರುತ್ತೆ. ಅದಕ್ಕೆ ಆರ್ಟಿಫಿಷಿಯಲ್ ಗೊಬ್ಬರ ಯಾವುದು ಕೊಡಬೇಡಿ, ನ್ಯಾಚುರಲ್ ಸೆಗಣಿ ಗೊಬ್ಬರ ಅಥವಾ ಸಾವಯವ ಗೊಬ್ಬರ ಕೊಡಿ. ಬಹಳಷ್ಟು ಬೇಗ ಬರುತ್ತೆ, ತುಂಬ ಬಳ್ಳಿ ಬರುತ್ತೆ. ಇದರಲ್ಲಿ ನಿಮಗೆ ಉದಾಹರಣೆಗೆ ಇನ್ನೂ ಈಗ ಶುಗರಿಗೆ ತುಂಬ ಮದ್ದುಗಳಿದೆ, ಹೇಳ್ತೇನೆ ಮನೆ ಮದ್ದಲ್ಲೇ. ಸೊ ಇದು ನಿಮಗೆ ಇನ್ನೂರು ಇದ್ದರೆ ನೀವು ಒಂದು ಹದಿನೈದು ದಿವಸ ಮಾಡಿದರೆ ನಿಮಗೆ ಸಡನ್ ಅಂತ ನೂರ ಇಪ್ಪತ್ತರವರೆಗೂ ಬರುತ್ತೆ. ಕೆಲವರಿಗೆ ಮಾತ್ರೆಯೇ ಬೇಡ, ಆದರೆ ನೀವು ಚೆಕ್ ಮಾಡ್ತಾ ಇರಬೇಕು. ಯಾಕಂದರೆ ಸಡನ್ ಲೋ ಶುಗರ್ ಬಂದರೂ ಕಷ್ಟ ಆಗುತ್ತೆ. ನೀವು ಚೆಕ್ ಮಾಡಿಕೊಂಡು ಇದನ್ನು ತಗೊಳ್ತಾ ಹೋಗಬೇಕು. ನಿಧಾನ ಇಂಗ್ಲೀಷ್ ಮದ್ದನ್ನು ಕಮ್ಮಿ ಮಾಡ್ತಾ ಬಂದು ಬಿಡಲಿಕ್ಕೆ ಸಾಧ್ಯ ಉಂಟು. ಬಹಳಷ್ಟು ಜನ ಬಿಟ್ಟಿದ್ದಾರೆ.